ಬಿಗ್ ಬಾಸ್ನಲ್ಲಿ ಸ್ಪರ್ಧೆಗೆ ಈ ತುಂಬಾ ಕಡಿಮೆ ಓಟು ಬಂದಿದೆ. ಹಾಗಾದರೆ ಈ ಕಮ್ಮಿ ಕಡಿಮೆ ಓಟು ಬಂದಿರೋಂಥ ಈ ಸ್ಪರ್ಧಿ ಯಾರು, ಈ ವಾರ ಹೊರ ಹೋಗ್ತಿರೋಂಥ ಸ್ಪರ್ಧೆಯ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ವಾರ ಎಲಿಮಿನೇಷನಲ್ಲಿ ಹದಿನಾಲ್ಕನೇ ವಾರ ಡಬಲ್ ಎಲಿಮಿನೇಷನ್ ಅಂತ ಹೇಳಲಾಗಿತ್ತು. ಆದರೆ ಈಗ ಸಿಂಗಲ್ ಎಲಿಮಿನೇಷನ್ ಮೂಲಕ ಈ ವಾರ ಬಹುತೇಕ ಕಡಿಮೆ ಓಟುಗಳನ್ನು ಪಡೆದುಕೊಂಡಿರುವಂಥ ವ್ಯಕ್ತಿಗೆ ಹೊರ ಹಾಕುವ ಚಾನ್ಸಸ್ ಇದೆ ಅಂತಲೇ ಹೇಳಲಾಗುತ್ತೆ. ಕೇವಲ ವೋಟಿಂಗ್ ಮಾತ್ರ ಅಲ್ಲ, ನಡತೆ ಗುಣ ಎಲ್ಲ ನೋಡ್ಬಿಟ್ಟು ಈ ವಾರ ತೆಗಿಬಹುದು ಅಂತಲೇ ಹೇಳಲಾಗಿದೆ. ಅದರಂತೆ ನೋಡೋಕ್ಕೆ ಹೋದರೆ ವಿನಯ್ನೂ ಕೂಡ ಹೋಗೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ ಅಂತ ನಾವು ಹೇಳ್ಬೋದು. ಹಾಗಾದರೆ ವಿನಯ್ ಹೋಗ್ತಾನ, ಬೇರೆ ಯಾರು ಬರ್ತಾರ ಅಂತ ನೋಡೋಕ್ಕೆ ಹೋದರೆ ಸಂತೋಪ್ ಅಂತೂ ಇವರಿಬ್ಬರಲ್ಲೊಬ್ಬರು ಹೋಗ್ಬೋದು ಅಥವಾ ನಮ್ರತನೂ ಕೂಡ ಹೋಗ್ಬೋದು ಅಂತ ಅಂದಾಜಿಸಲಾಗಿತ್ತು. ಆದರೆ ಈ ಬಾರಿ ಬಹುತೇಕ ಅತಿ ಕಡಿಮೆ ಓಟು ಪಡೆದುಕೊಂಡಿರೋದು ಸಂತು, ಪಂತು ಮತ್ತು ನಮ್ರತಾ. ಈ ಮೂವರಲ್ಲಿ ಒಬ್ಬರು ಈ ವಾರ ಖಂಡಿತ ಹೊರ ಹೋಗಲಿದ್ದಾರೆ ಅಂತ ಹೇಳಲಾಗಿದೆ. ಎಲ್ಲರೂ ಕೂಡ ಹೆಚ್ಚಾಗಿ ನಮ್ರತಾ ಅವರನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಮ್ರತಾ ಅವರು ಕೇವಲ ಆರು ಪರ್ಸೆಂಟ್ ಓಟನ್ನು ಬಂದಿದೆ. ಸಂತು ಪಂತ್ ಅವರಿಗೆ ಎಂಟು ಮತ್ತು ಒಂಬತ್ತು ಪರ್ಸೆಂಟ್ ದಾಟಿದೆ ಅಂತ ಹೇಳಲಾಗಿದೆ. ಇನ್ನು ಕಾರ್ತಿಕ್ ಅವರಿಗೆ ಹದಿನೆಂಟು ಪರ್ಸೆಂಟ್ ದಾಟಿದೆ ಓಟ್ ಅಂತ ಹೇಳಲಾಗಿದೆ. ಈ ಕಾರಣಕ್ಕಾಗಿ ನಮ್ರತಾ ಅವರು ಬಹುತೇಕ ಈ ವಾರ ಹೊರಗಡೆ ಬರೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತದೆ. ಹಾಗಾದರೆ ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು, ಯಾರು ಉಳಿಬೇಕು, ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್.